Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube ಚಾನಲ್. ಎಲ್ಲ ನೀಟ್ ಅಪ್ಡೇಟ್ಗೆ ಸ್ವಾಗತ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ನೀಟ್ದು ಸುದ್ದಿ ಆಗ್ತಿರೋ ವಿಷಯ ಬಂದ್ಬಿಟ್ಟು, ವರ್ಷಕ್ಕೆ ಎರಡು ಬಾರಿ ಪರೀಕ್ಷೆ ನಡೆಸಬೇಕು ಅಂತ ಕೂಡ ಮನವಿ ಕೂಡ ಬಂದಿತ್ತು, ಕೋರ್ಟ್ಗೆ ಕೂಡ ಹೋಗಿದೆ. ಅದೇನಾಯಿತು ತಿಳಿಸ್ಕೊಡ್ತೀನಿ. ಅದೇ ರೀತಿ ಇನ್ನೊಂದು ಮಾಹಿತಿಗಳು ಕೂಡ ಐತೆ ತಿಳಿಸ್ಕೊಡ್ತೀನಿ. ನೋಡೋದಾದ್ರೆ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ನೀಟ್ ಪರೀಕ್ಷೆ ಈಗ ವರ್ಷಕ್ಕೆ ಒಂದು ಬಾರಿ ಮಾತ್ರ ನಡೀತಾ ಇದೆ. ಅದನ್ನು ಎರಡು ಬಾರಿ, ವರ್ಷಕ್ಕೆ ಎರಡು ಸಲ ನೀಟ್ನ ಕಂಡಕ್ಟ್ ಮಾಡಬೇಕು ಅಂತ ಹೇಳಿ ದೆಹಲಿ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಈಗ ಅದನ್ನ ತಿರಸ್ಕಾರ ಕೂಡ ಮಾಡಿದೆ ದೆಹಲಿ ಹೈಕೋರ್ಟ್ ಬಂದ್ಬಿಟ್ಟು ಅದನ್ನ ರಿಜೆಕ್ಟ್ ಕೂಡ ಮಾಡಿದೆ. ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ನಮ್ಮ ಕೋರ್ಟ್ನ ವ್ಯಾಪ್ತಿಗೆ ಬರೋದಿಲ್ಲ, ಇದು ಸಂಬಂಧಿಸಿದ ಪರೀಕ್ಷಾ ಸಂಸ್ಥೆಗಳ ವ್ಯಾಪ್ತಿಯಲ್ಲಿದೆ ಅಂತ ಹೇಳಿ ಕೋರ್ಟ್ ಅಭಿಪ್ರಾಯ ಕೂಡ ಪಟ್ಟಿದೆ. ಇದನ್ನು ನಾವು ಡಿಸೈಡ್ ಕೂಡ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಪರೀಕ್ಷೆ ನಡೆಸೋದು ಯಾರು? ಎನ್ ಟಿ ಎದವರು, ಅದೇ ರೀತಿ ಕೇಂದ್ರ ಸರ್ಕಾರದವರು. ಎನ್ ಟಿ ಅವರು ಪರೀಕ್ಷೆ ನಡೆಸೋರು ಕೂಡ ಕೇಂದ್ರ ಶಿಕ್ಷಣ ಇಲಾಖೆ, ಕೇಂದ್ರ ಸರ್ಕಾರದ ಅಂಡರ್ ಕೂಡ ಬರುತ್ತೆ. ಅವರು ನಿರ್ಧಾರ ಕೈಗೊಳ್ಳಬೇಕು, ನಾವು ಇದನ್ನ ಡಿಸಿಷನ್ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಆ ಒಂದು ಡಿಸಿಷನ್ ಕೂಡ ಇದೆ. ಆ ನಿಮ್ಮ ಅಭಿಪ್ರಾಯ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಒಬ್ಬ ವ್ಯಕ್ತಿ ಅರ್ಜಿ ಕೂಡ ಸಲ್ಲಿಸಿದ್ದಾನೆ, ಅದನ್ನ ಮನವಿಯನ್ನು ಕೂಡ ಕೋರ್ಟ್ ರಿಜೆಕ್ಟ್ ಕೂಡ ಮಾಡಿದೆ. ಹ್ಮ್ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ರೀತಿ ಎರಡೆರಡು ಬಾರಿ ಆಗ್ಬೇಕಾ? ಇರೋದಷ್ಟೇ ಸೀಟು, ಅಷ್ಟಕ್ಕೆ ಎರಡೆರಡು ಬಾರಿ ಮಾಡೋಕ್ಕಾಗಲ್ಲ, ಸೀಟ್ನ ಡಿವೈಡ್ ಮಾಡಬೇಕಾಗುತ್ತೆ, ಸಮಸ್ಯೆ ಆಗ್ಬೋದು. ಇನ್ನು ನೆಗೆಟಿವ್ ಪಾಸಿಟಿವ್ ಆಗಿ ಹೇಗೆ ಹೆಲ್ಪ್ ಆಗುತ್ತೆ, ಅದು ಸರಿನಾ ತಪ್ಪಾ ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ನಂತರ ಮೇನ್ ಥಿಂಗ್ ನಿಮಗೆ ಗೊತ್ತಿರೋ ಹಾಗೆ NEET ಎಕ್ಸಾಮ್ ಬಗ್ಗೆ ಆಲ್ರೆಡಿ ಮಾಹಿತಿಗಳು ಕೊಟ್ಟಿದ್ದೀವಿ. ಈ ಬಾರಿ pen paper O M R ಮಾಡೋದೇ ಪರೀಕ್ಷೆ ಕೂಡ ಇರುತ್ತೆ. ಫೆಬ್ರವರಿ ಸೆವೆನ್ ಇಂದ ನಿಮಗೆ ಅಪ್ಲಿಕೇಶನ್ ಕೂಡ ಶುರುವಾಗಿದೆ. ಮಾರ್ಚ್ ಏಳು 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 ನಿಮಗೆ ಅಪ್ಲಿಕೇಶನ್ ಎಂಡ್ ಆಗುತ್ತೆ. ತಿದ್ದುಪಡಿ ಬಂದ್ಬಿಟ್ಟು ನಿಮಗೆ ಮಾರ್ಚ್ ಒಂಬತ್ತರಿಂದ ಮಾರ್ಚ್ ಹನ್ನೊಂದರವರೆಗೂ ನಿಮಗೆ ತಿದ್ದುಪಡಿಗೆ ಅವಕಾಶ ಕೂಡ ಕಲ್ಪಿಸಿದ್ದಾರೆ. ನೀಟ್ಗೆ ಅಪ್ಲೈ ಮಾಡೋರು ಸ್ಟೇಟ್ ಅಂಡರ್ ನೀವು ಕೌನ್ಸಿಲಿಂಗ್ ಹೋಗ್ಬೇಕಂದ್ರೆ ಸಿ ಟಿ ಅಪ್ಲಿಕೇಶನ್ ಹಾಕೋದು ಕಡ್ಡಾಯ ಆಗಿರುತ್ತೆ. ಸಿ ಟಿಗೆ ಅಪ್ಲಿಕೇಶನ್ ಹಾಕಿ ಫೀಸ್ ಪೇಮೆಂಟ್ ಕೂಡ ಮಾಡೋದು ಕೂಡ ಕಡ್ಡಾಯ ಆಗಿರುತ್ತೆ. ಅದನ್ನು ಕೂಡ ಯಾರು ಮಾಡಲ್ಲ, ದಯವಿಟ್ಟು ಸಿ ಟಿಗೆ ಅಪ್ಲಿಕೇಶನ್ ಹಾಕಿ ಫೀಸ್ ಪೇಮೆಂಟ್ ಕೂಡ ಮಾಡಿ, ಅದನ್ನು ಕೂಡ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ ಕೆ ಅನೌನ್ಸ್ಮೆಂಟ್ ಕೂಡ ಮಾಡಿದೆ. ಈ ವಿಡಿಯೋದ ಮೇನ್ ಸಾರಾಂಶ ಬಂದ್ಬಿಟ್ಟು ಎರಡು ಬಾರಿ NEET ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಕೋರ್ಟ್ಗೆ ಮನವಿ ಪ್ರಕಟಿಸ್ತಾರೆ. ಈಗ ಅಫಿಷಿಯಲ್ ಆಗಿ ದೆಹಲಿ ಹೈಕೋರ್ಟ್ ಬಂದ್ಬಿಟ್ಟು ಇದನ್ನ ತಿರಸ್ಕಾರ ಮಾಡಿ, ಇದನ್ನ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನಾವು ಆದೇಶ ಮಾಡೋಕ್ಕಾಗೋದಿಲ್ಲ, ಇದನ್ನ ಸಂಬಂಧಿಸಿದ ಪರೀಕ್ಷಾ ಸಂಸ್ಥೆಗಳು ಪರೀಕ್ಷಾ ಸಂಸ್ಥೆಗಳ ಪರೀಕ್ಷೆನ ಯಾರು ಕಂಡಕ್ಟ್ ಮಾಡ್ತಾರ ಆ ಸಂಸ್ಥೆಗಳೇ ಇದನ್ನ ನಿರ್ಧಾರವನ್ನು ಕೂಡ ಕೈಗೊಳ್ಳಬೇಕು ಅಂತ ಹೇಳಿ ಕೋರ್ಟ್ ತನ್ನ ಆದೇಶವನ್ನು ಕೂಡ ತಿಳಿಸಿದೆ. ಇದು ಇವತ್ತಿನ ವಿಡಿಯೋ. Thank you.